ಕೃಷ್ಣ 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 ಕ್ರೇ ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ ಸ್ನೇಹಿತರೆ ಕೇಳಿ. ಏವಂ ಬಹುವಿಧ ಯಜ್ಞ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ವಿದ್ಧಿ ತಾನ್ ಸರ್ವಾನೇವಂ ಜ್ಞಾತ್ವಾ ವಿಮೋಕ್ಷ್ಯಸಿ. ಇನ್ನೊಮ್ಮೆ ಕೇಳಿ. ಏವಂ ಬಹುವಿಧ ಯಜ್ಞ ವಿತತಾ ಬ್ರಹ್ಮಣೋ ಮುಖೇ ಕರ್ಮಜಾನ್ವಿದ್ಧಿ ತಾನ್ ಸರ್ವಾನೇವಂ ಜ್ಞಾತ್ವಾ ವಿಮೋಕ್ಷ್ಯಸಿ. ಹೀಗೆ ದೇವರು ಹೇಳ್ತಾರೆ, ಯಾರು ಅಮೃತ ಸದೃಶವಾದ ಫಲವನ್ನು ಪಡೆಯುತ್ತಾರೋ, ಯಾವುದರದ್ದಂದರೆ ಯಜ್ಞದ ಯಜ್ಞದ ಅಮೃತವ ಸದೃಶವಾದ ಫಲವನ್ನು ಯಾರು ಪಡೆಯುತ್ತಾರೋ ಅವರು ಚಿರಂತನವಾದ ಸನಾತನವಾದ ಬ್ರಹ್ಮನನ್ನು ಪಡೆಯುತ್ತಾರೆ ಅಂತೆ. ಯಜ್ಞದ ಅಂದರೆ ಅಮೃತ ಸದೃಶವಾದ ಫಲ ಅಂದರೆ ನೀವು ಹೇಳ್ಬೋದು ಫಲಾಪೇಕ್ಷೆ ಮಾಡಬೇಡಿ ಅಂತ ಹೇಳುವುದು, ಹೇಳಬೇಕ, ಫಲಾಪೇಕ್ಷೆ ಇಲ್ಲದೆ ಯಜ್ಞ ಮಾಡಬೇಕೆನ್ನುತ್ತ. ಹಾಗಾದರೆ ಇಲ್ಲಿ ಅಮೃತ ಸದೃಶವಾದ ಫಲವನ್ನು ಪಡೆಯುತ್ತಾರೆ ದೇವರು ಹೇಗೆ? ದೇವರೇ ಕೊಡುವಂಥ ಫಲವದು. ನಾವು ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡಿದಾಗ ಅಮೃತ ಸದೃಶವಾದ ಫಲವನ್ನು ದೇವರು ಕೊಡುತ್ತಾರೆ. ಅದನ್ನೇ ದೇವರು ಹೇಳಿದ್ದಾರೆ. ಅವರು ಚಿರಂತನವಾದ ಸನಾತನವಾದ ಬ್ರಹ್ಮವನ್ನು ಪಡೆಯುತ್ತಾರಂತೆ. ಈ ಹಿಂದೆ ಹೇಳಿದ ವಿಧಾನಗಳಲ್ಲಿ ಯಾವುದನ್ನು ಆಚರಿಸುವುದಲ್ಲ, ಯಾವುದನ್ನೂ ಮಾಡುವುದಿಲ್ಲ ನೋಡಿ ಯಾರು, ಆತನನ್ನು ಅಯಜ್ಞ ಎಂದು ಕರೆಯಲ್ಪಡಲಾಗುತ್ತದಂತೆ. ಯಾವುದೇ ಒಂದು ಒಳ್ಳೆಯ ಕರ್ಮ ಯಾರೂ ಮಾಡುವುದಿಲ್ಲವೋ ಆತ ಅಯಜ್ಞ ಎನಿಸಿಕೊಳ್ಳುತ್ತಾನಂತೆ. ಆತನಿಗೆ ಸರ್ವಸಾಧಾರಣವಾದ ಲೋಕಕ್ಕಿಂತಲೂ, ಅಂದರೆ ನಮ್ಮ ಈ ಜಗತ್ತಿಗಿಂತಲೂ ನಿಕೃಷ್ಟವಾದ ಲೋಕ ಲಭಿಸ್ತದಂತೆ. ಅದೆಂಥ ಕಷ್ಟ ಇರ್ಬೋದಲ್ವಾ? ಈ ಲೋಕವೇ ಕಷ್ಟದ್ದು, ಇದಕ್ಕಿಂತ ನಿಕೃಷ್ಟವಾದ ಲೋಕ ಇನ್ನು ಹೇಗಿರ್ತದೆ? ಅದು ಅವನಿಗೆ ಲಭಿಸುತ್ತದಂತೆ. ಆದ ಕಾರಣ ಈ ವಿಧಾನಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಫಲ್ಯವನ್ನು ಪಡೆಯೋಣ. ಎಲ್ಲರೂ ಈ ಯಜ್ಞಗಳು, ಎಷ್ಟು ಯಜ್ಞಗಳಿದಾವಲ್ಲ, ಅದರಲ್ಲಿ ಯಾವುದಾದರೂ ಒಂದು ಯಜ್ಞವನ್ನು ಸ್ವಲ್ಪ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ಸಾಫಲ್ಯವನ್ನು ಪಡೆಯೋಣ.
ಈ ಪ್ರಕಾರವಾಗಿ ಬಹುವಿಧವಾದ ಯಜ್ಞಗಳು ವೇದಗಳ ಮುಖಾಂತರ ಉಪದೇಶಿಸಲ್ಪಟ್ಟಿವೆ ಎಂದು ಭಗವಂತನೇ ಹೇಳುತ್ತಾರೆ, ದೇವರೇ ಹೇಳುತ್ತಾರೆ. ಇವೆಲ್ಲ ಈ ಯಜ್ಞಗಳೆಲ್ಲ ವೇದಗಳ ಮುಖಾಂತರ ಬಂದವುಗಳು. ಅವುಗಳು ಕರ್ಮಜನ್ಯವಾದ್ದರಿಂದ ಬಂಧನಕ್ಕೆ ಕಾರಣವಾಗುತ್ತವೆ. ಇದನ್ನು ತಿಳಿದು ಅದರಲ್ಲಿ ಫಲಾಪೇಕ್ಷೆಯನ್ನು, ಅಹಂಕಾರ ಮಮಕಾರಗಳನ್ನು ತೊರೆದು ಕರ್ಮಗಳನ್ನು ಆಚರಿಸಬೇಕು ಎಂಬುದೇ ಒಳ್ಳೆಯ ಅಭಿಪ್ರಾಯವಾಗಿದೆ. ಇವುಗಳೆಲ್ಲ ಕರ್ಮಜನ್ಯವಾದವು, ಅಂದರೆ ಅಪೇಕ್ಷೆಗಳಿಂದ ಕೂಡಿದ್ದವುಗಳು ಬಂಧನಕ್ಕೆ ಕಾರಣವಾಗುತ್ತವೆ. ಎಲ್ಲ ಇಂದ್ರಿಯಗಳ ಬಂಧನಕ್ಕೆ ಇವು ಕಾರಣವಾಗುತ್ತವೆ. ಇವುಗಳನ್ನೆಲ್ಲ ನಾವು ಆಚರಿಸಿದಾಗ ಆಚರಿಸುವಾಗ ಬಂಧನಕ್ಕೆ ಕಾರಣವೂ ಆಗ್ತದೆ ಕರ್ಮಜನ್ಯವಾದ್ದರಿಂದ. ಆದ್ದರಿಂದ ಇದರಲ್ಲಿ ಫಲಾಪೇಕ್ಷೆ ಇಡಬೇಡಿ, ಅಹಂಕಾರ ಮಮಕಾರಗಳನ್ನು ತೊರೆದು ಕರ್ಮಗಳನ್ನು ಮಾಡಿ, ಆಗ ಮುಕ್ತಿಯನ್ನು ಪಡೆಯಬಹುದಾಗಿದೆ ಎಂದು ದೇವರು ಹೇಳುತ್ತಾರೆ. ಹಿಂದೆ ಹೇಳಿದ ದ್ರವ್ಯಯಜ್ಞ, ತಪೋಯಜ್ಞ, ಇವುಗಳಲ್ಲಿ ಮತ್ತೊಂದು ಸ್ವಾಧ್ಯಾಯ ಯಜ್ಞ ಹಾಗೂ ಯೋಗ ಯಜ್ಞ, ಇವುಗಳೆಲ್ಲವಕ್ಕಿಂತ ಶ್ರೇಯಸ್ಕರವಾದದ್ದು ಯಾವುದು ಗೊತ್ತುಂಟಾ? ಅದೇ ಜ್ಞಾನಯಜ್ಞ. ಈ ಜ್ಞಾನಯಜ್ಞ ಎಂಬುದು ಬಹಳ ಶ್ರೇಯಸ್ಕರವಾದದ್ದು. ಜ್ಞಾನಯಜ್ಞದಲ್ಲಿ ಫಲಾಪೇಕ್ಷೆ ಇರುವುದಿಲ್ಲ, ಆ ಜ್ಞಾನಾರ್ಜನೆ ಒಂದೇ ಇರ್ತದೆಯೇ. ಇದು ಕರ್ಮಫಲಗಳನ್ನು ನಾಶಪಡಿಸುತ್ತದೆ, ಶ್ರೇಯಸ್ಸನ್ನು ನೀಡುವಂತಾಗುತ್ತದೆ. ಜ್ಞಾನಯಜ್ಞವು ಶ್ರೇಷ್ಠವೆನಿಸಿದೆ. ಆದ್ದರಿಂದ ಜ್ಞಾನಯಜ್ಞಕ್ಕೆ ಎಷ್ಟೊಂದು ಒತ್ತು ಕೊಟ್ಟಿದ್ದಾರೆ ದೇವರು. ಈ ಶ್ರೇಯಸ್ಕರವಾದ ಜ್ಞಾನವು ಹೇಗೆ ಲಭಿಸುವುದು ಅಂತ ನಾವು ನೋಡಲಿಕ್ಕೆ ಹೋದಾಗ ಅದನ್ನು ತತ್ವಜ್ಞಾನಿಗಳಾದ ಆಚಾರ್ಯರ ಗುರುಗಳ ಪಾದಗಳಿಗೆ ಶರಣಾಗತರಾಗಿ ಯಾವುದು ನಿಜವಾದ ವಿದ್ಯೆ, ಯಾವುದು ಅವಿದ್ಯೆ, ಯಾವುದು ಬಂಧನಕ್ಕೆ ಕಾರಣ, ಯಾವುದು ಮೋಕ್ಷಕ್ಕೆ ಸಾಧನ ಎಂದು ಪ್ರಶ್ನೆ ಕೇಳಿ ಅವರ ಸೇವೆಯನ್ನು ಶ್ರದ್ಧಾಪೂರ್ವಕವಾಗಿ ಮಾಡಿದಾಗ ಅವರು ಉಪದೇಶಿಸುವ ಜ್ಞಾನ ಇರ್ತದೆ ನೋಡಿ, ಅದು ನಮಗೆ ಮುಂದಿನ ದಾರಿಗೆ ಸುಗಮವಾಗುತ್ತದೆ. ಜ್ಞಾನದ ದಾರಿ ಅವರೇ ತೋರಿಸ್ತಾರೆ. ಈಗಿನ ಕಾಲದಲ್ಲಿ ಗುರುಗಳ ಸೇವೆ ಮಾಡುವುದಂದರೆ ಕೆಲವಷ್ಟು ಕೆಲವರಿಗೆ ಮಾತ್ರ ಅದು ಲಭಿಸ್ತದೆ, ಎಲ್ಲರಿಗೂ ಸಿಗುವುದಿಲ್ಲ ನಮ್ಮಂಥವರಿಗೆ. ಹಾಗೆ ನಾವು ಏನು ಮಾಡಬೇಕು, ಎಲ್ಲಿ ಕಲಿಬೇಕು ಅಂತ ಕೇಳುವಾಗ ಎಲ್ಲೋ ಒಬ್ಬ ಗುರುಗಳು ಹೇಳಿಕೊಡುವವರಿರ್ತಾರೆ, ಅವರ ಮುಖೇನ ಕಲಿತ ವಿದ್ಯೆಯನ್ನು ಇದೇ ರೀತಿ ನಿಮಗೆ ನಾನು ಹೇಳ್ತಿದ್ದೇನಲ್ಲ, ಇದೇ ರೀತಿ ಬಿಡಿಸಿ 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 ಹೇಳಿಕೊಡಬೇಕು. ಅವರಿಂದ ನಾವು ಕೇಳಬೇಕು, ಪ್ರಶ್ನೆಗಳನ್ನು ಕೇಳಬೇಕು, ಅವರ ಸೇವೆಯನ್ನು ಯಾವ ರೀತಿಯಲ್ಲಾದರೂ ಮಾಡಬೇಕು. ಅವರ ಸತ್ಸಂಗದಲ್ಲಿ ಪಾಲ್ಗೊಂಡು ಅವರು ಹೇಳಿದ ವಿಚಾರಗಳನ್ನು ನಾವು ನಿಮಗೆ ತಿಳಿಸಿದಾಗ ಸ್ವಲ್ಪ ಆ ಜ್ಞಾನ ಮಾರ್ಗದ ಕಡೆಗೆ ಹೋಗುವ ದಾರಿಯನ್ನು ನಮಗೆ ನಮಗೆ ಸಿಗ್ತದಲ್ಲ, ಸಿಕ್ಕಿದೆ ಅಂತ ಎಣಿಸುತ್ತೇನೆ ಎಲ್ಲರಿಗೂ. ದಿನಾ ಕೇಳ್ತೇವಲ್ಲ ನಾವು, ದಿನಾ ಹೇಳ್ತೇವಲ್ಲ, ಜ್ಞಾನ ಮಾರ್ಗಕ್ಕೆ ಹೋಗಬೇಕು, ಜ್ಞಾನ ಮಾರ್ಗಕ್ಕೆ, ಇದೇ ಜ್ಞಾನ ಮಾರ್ಗ. ಆಚಾರ್ಯರಲ್ಲಿ, ಗುರುಗಳಲ್ಲಿ, ಅವರ ಮಾತುಗಳಲ್ಲಿ ಸಂಶಯವನ್ನು ಕಾಣಬಾರ್ದು. ಅವರು ಹೇಳಿದಂತೆ ನಡೆದುಕೊಂಡರೆ, ಅವರು ಹೇಳಿದ ದಾರಿಯಲ್ಲೇ ನಾವು ಹೋದರೆ ಶ್ರೇಯಸ್ಸು ಖಂಡಿತವಾಗಿ ಲಭಿಸ್ತದೆ. ಇದನ್ನು ತಿಳಿದುಕೊಂಡರೆ ಪುನಃ ಮೋಹಕ್ಕೆ ಒಳಗಾಗುವುದಿಲ್ಲ. ಆ ಜ್ಞಾನದ ಮೂಲಕ ಚೇತನಾರೂಪನಾದ ಸರ್ವವ್ಯಾಪಿಯಾದ ಭಗವಂತನಲ್ಲಿ ಸಕಲ ಚರಾಚರ ಜಗತ್ತನ್ನೇ ಕಾಣಬಹುದಾಗಿದೆ. ಅಲ್ಲಿ ಸಚ್ಚಿದ ಅಂದರೆ ಸಚ್ಚಿದಾನಂದ ರೂಪವಾದ ಪರಮಾತ್ಮನನ್ನು ಎಲ್ಲದರಲ್ಲಿ ಕಾಣಬೇಕು. ಆಗ ನಮಗೆ ಆ ಜ್ಞಾನವೆಂಬುದು ಎಂಬ ದಾರಿ ಸುಗಮವಾ ಸುಲಭವಾಗಿ ದಾಟಲಿಕ್ಕೆ ಆಗ್ತದೆ. ನಾನು ಕೆ ನಮ್ಮ ದಿ ದೈನಂದಿನ ಬದುಕಿನಲ್ಲಿ ನೋಡಿ ಎಷ್ಟು ಜನರಿಗೆ ಜ್ಞಾನ ಇರ್ತದೆ. ಎಂಬತ್ತು, ತೊಂಬತ್ತು, ಅರವತ್ತು, ಎಪ್ಪತ್ತು ವಯಸ್ಸಿನವರಿಗೂ ಕೂಡ ಜ್ಞಾನ ಇರ್ತದ? ಜ್ಞಾನಶಕ್ತಿ ಇಲ್ಲ. ಎಷ್ಟೋ ಜ ಕಮ್ಮಿ ಜನರಿಗೆ. ಅದು ಎಲ್ಲೋ ನೋಡಿ, ನಾನು ಹೇಳೋದು ಒಂದು ನೂರು ಪರ್ಸೆಂಟ್ ಜನರಲ್ಲಿ ಇಪ್ಪತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಈ ಜ್ಞಾನದ ಬಗ್ಗೆ ಒಂದು ಸರಿಯಾದ ತಿಳುವಳಿಕೆ ಇರ್ತದೆ. ಮತ್ತೆಲ್ಲರಿಗೂ ಅಲ್ಪ ಸ್ವಲ್ಪ ತಿಳಿದವರು ಒಂದು ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತು ಶೇಕಡ ಅರವ ಸ್ವಲ್ಪ ಅಲ್ಪ ಸ್ವಲ್ಪ ನಮ್ಮಾಗೆ ತಿಳಿದುಕೊಂಡವರು. ಅಲ್ಲಿಗೆ ಇಪ್ಪತ್ತು ಇಪ್ಪತ್ತು ನಲವತ್ತು ಅರವತ್ತು ಜ ಶೇಕಡ ಜನರಷ್ಟು ಜನರಿಗೆ ಜ್ಞಾನ ಶಕ್ತಿ ಎಂಬುದೇ ಗೊತ್ತೇ ಇಲ್ಲ, ಅಜ್ಞಾನ ಕವಿದಿರುತ್ತದೆ ಅಲ್ವಾ? ನೋಡಿ ನೀವು ನೀವು ಈಗ ಜಾಲತಾಣದಲ್ಲಿ, ಈಗ ನೀವು ಮೀಡಿಯಾದಲ್ಲೇ ನೋಡಿ, ನೀವು ಸ್ಕ್ರೋಲ್ ಮಾಡ್ತಾ ಇರ್ತೀರಲ್ಲ, ಮೀಡಿಯಾ ನೋಡ್ತಾ ಇರ್ತೀರಲ್ಲ, ಅಲ್ಲಿ ಏನು ಕಾಣ್ತೀರಿ ನೀವು? ಅಥವಾ ಇದರಲ್ಲಿ ಟಿ ವಿಯಲ್ಲಿ ನಿಮಗೆ ಏನು ಜ್ಞಾನದ ಬಗ್ಗೆ ಎಷ್ಟು ತೋರಿಸ್ತಾರೆ, ಎಷ್ಟು ಕಾಣಿಸ್ತಾರೆ? ಆ ಜ್ಞಾನದ ಬಗ್ಗೆ ಹೇಳಿಕೊಡುವವರು ಯಾರು? ಅಲ್ಲ, ಹೇಳುವವರಾದರೂ ಕೂಡ ಅವರ ಭಾಷೆ ಉನ್ನತ ಪಾಂಡಿತ್ಯ ಹೊಂದಿರುತ್ತದೆ, ಅದು ನಮ್ಮಂಥವರಿಗೆ ಅರ್ಥ ಆಗುವುದಿಲ್ಲ. ಆದ್ದರಿಂದ ಆ ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಆ ಜ್ಞಾನದ ದಾರಿಗೆ ಹೋಗಬೇಕಾದ್ರೆ ತುಂಬ ಕಷ್ಟ ಉಂಟು ಅದನ್ನು ತಿಳಿದುಕೊಳ್ಳಿಕ್ಕೆ. ನಮಗೆ ಇಷ್ಟು ವರ್ಷ ಆಯಿತು ಭಗವದ್ಗೀತೆ ಪಾರಾಯಣ ಮಾಡಿ, ಎಲ್ಲ ಪಾರಾಯಣಗಳು ಶ್ಲೋಕಗಳನ್ನು ಮಾಡಿಕೊಂಡರೂ ಕೂಡ ಗುರುಗಳು ಹೇಳಿಕೊಟ್ರು, ನಮಗೆ ಇಷ್ಟು ವರ್ಷ ಆಯಿತು. ಹಾಗಾದರೆ ಇನ್ನು ಸ್ವಲ್ಪ ಸಾಮಾನ್ಯರಿಗೆ ಹೇಗೆ ತಿಳಿಬೇಕು? ನಾನು ನಮ್ಮ ನನ್ನನ್ನೇ ಉಪಯೋಗಿಸಿಕೊಂಡು ನಾನೇ ಹೇಳ್ತೇನೆ, ನಮ್ಮಂಥವರಿಗೆ ಹೇಗೆ ತಿಳಿಬೇಕು? ಆದ್ದರಿಂದ ಮನುಷ್ಯ ಜನ್ಮ ಶ್ರೇಷ್ಠವಾದ ಜನ್ಮ. ಇದರಲ್ಲಿ ನಾವು ಈ ಜ್ಞಾನದ ಬಗ್ಗೆ ತಿಳಿಯಲಿಲ್ಲ ಎಂದಾದರೆ ಹೀಗೆ ಬಂದು ಹಾಗೆ ಹೋದ ಹಾಗೆ, ಏನೂ ಪ್ರಯೋಜನವಿಲ್ಲ. ಇಲ್ಲಿ ಬಂದು ಏನು ತಿಳಿದುಕೊಂಡಂತಾಯಿತು ಈ ಜಗತ್ತಿಗೆ? ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಹೌದು. ಪ್ರಾಣಿಗಳಿಗೆ ಏನು ತಿಳಿತದೆ? ಮಾತನಾಡಲಿಕ್ಕೆ ಸಹ ಬರ್ತದಾ ಅವಕ್ಕೆ? ಇಲ್ಲ, ಏನೂ ಬರುವುದಿಲ್ಲ. ಒಂದು ಜೀವ ಮಾತ್ರ ಅವುಗಳಲ್ಲಿರ್ತವೆ, ಮರ ಗಿಡಗಳು ಪಕ್ಷಿ ಪ್ರಾಣಿಗಳಲ್ಲಿ ಒಂದು ಉಸಿ ಉಸಿರಾಟ ಮಾತ್ರ ಇರ್ತದೆ. ಆದರೆ ಮನುಷ್ಯ ಜನ್ಮ ಹೇಗಿರ್ತದೆ? ನಾನು ತುಂಬ ಶ್ರೀಮಂತರ ಮನೆಯಲ್ಲಿ ತುಂಬ ಒಳ್ಳೆ ಒಳ್ಳೆ ನಾಯಿಗಳನ್ನು ಸಾಕ್ತಾರಲ್ಲ, ಅವರು ಮಕ್ಕಳ ಥರ ಮಾಡ್ತಾರಲ್ಲ, ಆ ಮಕ್ಕಳ ಥರ ಆಟ ಆಡ್ತಾರಲ್ಲ, ಹೇಗೆ, ಯಾಕೆ? ಒಬ್ಬ ಇನ್ನೊಂದು ಕಡೆ ನೋಡಿದಾಗ ಒಂದು ಮಗುವನ್ನು ಅಷ್ಟು ಆಸೆ ಪಡ್ತಾಳಲ್ಲ, ಅದು ನೋಡಲಿಕ್ಕೆ ಸುಂದರವಾಗಿರುವುದಿಲ್ಲ, ಅಷ್ಟು ಆಸೆ ಪಡ್ತಾಳೆ, ಅಷ್ಟು ಮುದ್ದು ಮಾಡ್ತಾಳೆ ತಾಯಿ, ಇನ್ನೊಬ್ಬ ಅದನ್ನು ಮುದ್ದು ಮಾಡ್ತಾನೆ, ಯಾಕೆ ಅಂತ ಕಾಣುದು ನನಗೆ. ಆದರೆ ಇವರಿಬ್ಬರಲ್ಲಿ ಆ ಒಂದು ನಾಯಿಯನ್ನು ಮುದ್ದಾಡುವವ, ಒಂದು ಮಗುವನ್ನು ಮುದ್ದಾಡುವವ. ನನಗೆ ಆಶ್ಚರ್ಯ ಕಾಣುವುದು ಸ್ವಲ್ಪ ಇವ ಶ್ರೇಷ್ಠ. ಯಾಕೆಂದರೆ ಮುದ್ದಾಡಿ ನಾಯಿಯನ್ನು ಮುದ್ದಾ ಮೂಕ ಪ್ರಾಣಿಯನ್ನು ಮುದ್ದಾಡಲೇಬೇಕು, ಅವುಗಳನ್ನು ಪ್ರೀತಿ ಮಾಡಲೇಬೇಕು. ಆದರೆ ಮನುಷ್ಯರಿಗಿಂತ ಜಾಸ್ತಿ ಒಂಥರ ಅವರ ಹತ್ರ ಆ ಮ ಆ ಆಟ ಪಾಠಗಳು ಅದೆಲ್ಲ ನನಗೆ ಅನಿಸ್ತದೆ. ಇವರಿಗೆ ಸಮಯ ಬಹಳ ಇದೆಯೋ ಅಥವಾ ತಿಳುವಳಿಕೆ ಇಲ್ಲವೋ? ಮಾತು ಬರುವ ಮನುಷ್ಯನಿಗಿಂತ ಮೂಕಪ್ರಾಣಿ ಹೆಚ್ಚಾಯಿತೆ. ಮೂಕಪ್ರಾಣಿಯನ್ನು ಪ್ರ ಪ್ರೀತಿ ಮಾಡಿ ಬೇಡ ಅಂತ ಹೇಳುವುದಿಲ್ಲ, ಬೇರೆದಕ್ಕೆ ಅದನ್ನು ಉಪಯೋಗಿಸಿ, ಇಂಥ ಸತ್ಸಂಗಕ್ಕಾಗಿ ಉಪಯೋಗಿಸಿ. ಮನುಷ್ಯ ಜನ್ಮ ಶ್ರೇಷ್ಠವಾದದ್ದಲ್ವಾ? ಮನುಷ್ಯ ಈ ಮಗುವನ್ನು ಮುದ್ದಾಡುವವ ಸ್ವಲ್ಪ ಮಟ್ಟಿಗೆ, ಅದೇ ಜ್ಞಾನದ ದಾರಿ. ಯಾಕೆಂದರೆ ನಾವು ಪ್ರಾಣಿಗಳನ್ನು ಪ್ರೀತಿ ಮಾಡ್ತಾ ಇದ್ದವ ಅದೇ ಅದೇ ಸ್ಥಿತಿಯಲ್ಲಿ ಹೆಚ್ಚಿನ ಜನರಿರುವುದು. ಈ ಮಗುವನ್ನು ಪ್ರೀತಿ ಮಾಡುವವರು ತುಂಬ ಜನರಿದ್ದಾರೆ. ಆದರೆ ಎಲ್ಲಿ ತನ್ನ ಸಂಸಾರಕ್ಕಾಗಿ ಮಾತ್ರ ಏನು ಅಪೇಕ್ಷೆಯ ಫಲಾಪೇಕ್ಷೆಯ ಪ್ರೀತಿ ಇದು. ಅದು ಫಲಾಪೇಕ್ಷೆ ಇಲ್ಲದಿದ್ದರೂ ಕೂಡ ಇದು ಫಲಾಪೇ ಎರಡೂ ಫಲಾಪೇಕ್ಷೆಯ ಪ್ರೀತಿಯಾಯಿತು. ಹಾಗಾದರೆ ಫಲಾಪೇಕ್ಷೆ ಇಲ್ಲದೇ ನಾವು ಮಾಡುವಂಥ ಕಾರ್ಯ ಯಾವುದು, ಸತ್ಕಾರ್ಯ ಯಾವುದು? ಇಷ್ಟು ದಿವಸ ನಾನು ಹೇಳಿಕೊಡ್ತಾ ಇದ್ದದೇನು? ಎಲ್ಲದರಲ್ಲೂ ಮಾಡಬಹುದು. ಮನೆಯ ಕೆಲಸದಿಂದ ಹಿಡಿದು ಹೊರಗಿನ ವ್ಯವಹಾರದಲ್ಲಿ ಹಿಡಿದು ಎಲ್ಲದರಲ್ಲಿಯೂ ನಾವು ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಬಹುದು. ಆ ಫಲಾಪೇಕ್ಷೆ ಇಲ್ಲದೇ ಮಾಡಿದ ಕೆಲಸದಲ್ಲಿ ಮಾತ್ರ ಭಗವಂತ ನಮ್ಮನ್ನು ಕಾಣ್ತಾನೆ, ನಮಗೆ ಆಶೀರ್ವಾದ ಮಾಡ್ತಾನೆ. ಆದ್ದರಿಂದ ನೋಡಿ, ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ. ಅದನ್ನು ಚೆನ್ನಾಗಿ ನಾವು ಉಪಯೋಗಿಸಿಕೊಳ್ಳಬೇಕು. ಬರುವುದಿಲ್ಲ ನಮಗೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆಯುಷ್ಯ ಬಂದು ಇದ್ದಾಗ ಹಣ್ಣು ಹಣ್ಣು ಮುದುಕರಾಗುವ ತನಕ ನಮಗೆ ಬುದ್ಧಿ ಬರುವುದಿಲ್ಲ. ಆ ಬುದ್ಧಿ ಭಗವಂತ ಕೊಡುವುದಿಲ್ಲ. ಒಂದು ಕಥೆಯೇ ಇದೆ ಪುರಾಣ ಕಥೆಯಲ್ಲಿ, ಶಬರಿ. ಶಬರಿ ಶಾಪಗ್ರಸ್ತೆಯವಳು. ಆ ಶಾಪಗ್ರಸ್ತೆ ಶಬರಿ ದೇವ ಮುನಿಗಳು ಹೇಳ್ತಾರೆ, ಶಬರಿ ನಿನ್ನ ಶಾಪ ವಿಮೋಚನೆ ಆಗಬೇಕಾದ್ರೆ ಶ್ರೀಮನ್ ನಾರಾಯಣ ನಿನ್ನ ಬರ್ ನಿನ್ನನ್ನು ಎದುರುಗೊಳ್ಳಲು ಬರಬೇಕು, ನಿನ್ನ ಎದುರಿಗೆ ಬರಬೇಕು, ನೀನು ಅವನಿಗೆ ಆದರಿಸಬೇಕು, ಆಗ ನಿನ್ನ ಶಾಪ ವಿಮೋಚನೆ ಆಗ್ತದೆ. ಅವಳು ಕಾದಲು ಕಾದಲು ಕಾದಳು ಶಬರಿ. ಶಬರಿ ಕಾಯುವಿಕೆ ಅಂತ ಇದೆಯಲ್ಲ ಆಡು ಮಾತಲ್ಲಿ, ಶಬರಿಯಂತೆ ಕಾಯುವುದು ಅಂತ ಇದೆ ನೋಡಿ ಗಾದೆ ಮಾತಲ್ಲಿ. ಶಬರಿ ಕಾದಳು ಕಾದಳು ಕಾದು ಮುಪ್ಪಾದಳವಳು. ಮುಪ್ಪಾ ಮುಪ್ಪಿನ ಅವಸ್ಥೆಯಲ್ಲಿ ದೇವರು ಬಂದ, ಶ್ರೀರಾಮಚಂದ್ರ ಬಂದ ಕೂಡಲೇ ಆ ಕಣ್ಣುಗಳಲ್ಲಿ ಅವಳಿಗೆ ನೋಡಲಿಕ್ಕೆ ಸತಃ ಆಗುವುದಿಲ್ಲ ದೇವರನ್ನು. ಕಣ್ಣು ಮಂಜಾಗಿತ್ತು. ಆ ಬೆಳಕನ್ನೇ ನೋಡಿ ಅಲ್ಲಿ ತಡವರಿಸ್ತಾ ಹೋಗ್ತಾಳೆ. ತಾನು ಕೆಳಗೆ ಬಿದ್ದ ಆರಿಸಿದ ಬುಗುರಿ ಹಣ್ಣುಗಳನ್ನು ಕಚ್ಚಿ ಕಚ್ಚಿ ತೆಗೆದು ತಿಂದು ಆ ದೇವರಿಗೆ ಅರ್ಪಿ ಅರ್ಪಣೆ ಮಾಡ್ತಾಳೆ. ಅಭಿಷೇಕ ಮಾಡಲಿಕ್ಕೆ ಹೋಗಲಿಕ್ಕೆ ಅವಳ ನೀರಿಲ್ಲ, ನೀರು ತರುವಷ್ಟು ಶಕ್ತಿ ಇಲ್ಲ. ಕಣ್ಣಿಂದ ನೀರು ಜಾರಿ ಬೀಳುತ್ತಲ್ಲ, ಅದೇ ಅಭಿಷೇಕವಾಯಿತು ದೇವರಿಗೆ. ಆದ್ದರಿಂದ ಜ್ಞಾನದ ಮಾರ್ಗ ಎಲ್ಲರಿಗೂ ಬೇಕು. ಎಲ್ಲರಿಗೂ ನಮಸ್ತೆ.